ಮಾಜಿ ಪ್ರಧಾನಮಂತ್ರಿ ಅಟಲ್ ಬಿಹಾರಿ ವಾಜಪೇಯಿ ಜನ್ಮದಿನ ಆಚರಣೆ ಕನಕಗಿರಿ ಪಟ್ಟಣದಲ್ಲಿ ದಿನಾಂಕ 25-12-2025 ಗುರುವಾರದಂದು ಕನಕಗಿರಿ ಮಂಡಲ ಬಿಜೆಪಿ ಮಂಡಲ ಅಧ್ಯಕ್ಷರಾದ ಸಣ್ಣ ಕನಕಪ್ಪ ಅವರ ನೇತೃತ್ವದಲ್ಲಿ ಭಾಜಪಾ ಕಾರ್ಯಾಲಯದಲ್ಲಿ ಬೆಳಗ್ಗೆ ಅಜಾತ ಶತ್ರು, ಭಾರತ ರತ್ನ, ಪದ್ಮವಿಭೂಷಣ, ಮಾಜಿ ಪ್ರಧಾನಮಂತ್ರಿ ಅಟಲ್ ಬಿಹಾರಿ ವಾಜಪೇಯಿಯವರ ಜನ್ಮದಿನಾಚರಣೆಯನ್ನು ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ, ಬಡವರಿಗೆ ಹಾಲು, ಹಣ್ಣು ವಿತರಣೆ ಮಾಡಿ, ಕೇಕ್ ಕಟ್ ಮಾಡುವ ಮುಖಾಂತರ ಆಚರಿಸಲಾಯಿತು. ನಂತರ ಬಿಜೆಪಿ ಮುಖಂಡರು ಮಾತನಾಡಿ, ಅವರ ದೇಶಕ್ಕೆ ನೀಡಿದ ಕೊಡುಗೆಯನ್ನ ಸ್ಮರಿಸುತ್ತಾ ಹಾಗೂ ಅವರ ತತ್ವ ಸಿದ್ಧಾಂತಗಳನ್ನ ಪಾಲನೆ ಮಾಡಬೇಕು ಎಂದು ತಿಳಿಸಿದರು. ಹಾಗೂ ಅವರು ನಮ್ಮ ದೇಶದ ಸುರಕ್ಷಿತವಾಗಿ ಇರಬೇಕಾದರೆ ಸೈನ್ಯಕ್ಕೆ ಹಾಗೂ ರೈತರನ್ನ ಗೌರವಿಸಬೇಕೆಂದು ಹೇಳಿದ ನುಡಿಗಳನ್ನ ಸ್ಮರಿಸುತ್ತಾ ಮತ್ತು ದೇಶದಲ್ಲಿ ಅಭಿವೃದ್ಧಿಗಾಗಿ ಮಾಡಿರುವಂತಹ ಹೆದ್ದಾರಿಗಳು, ಬಡವರಿಗೆ ಉಚಿತವಾಗಿ ಆಹಾರ ಧಾನ್ಯ ನೀಡಲು ಮತ್ತು ಮನೆ ಕಟ್ಟಲು ಸಹಾಯಧನ ನೀಡಲಾಗಿದೆ. ಬಿಜೆಪಿ ಕಾರ್ಯಕರ್ತರು ಮಾತನಾಡಿದರು. ಈ ಸಂದರ್ಭದಲ್ಲಿ ಮಂಡಲ ಅಧ್ಯಕ್ಷರು ಸಣ್ಣ ಕನಕಪ್ಪ ಚೆಲುವಾದಿ, ನಿಕಟಪೂರ್ವ ಅಧ್ಯಕ್ಷರು ಮಾಂತೇಶ್ ಸಜ್ಜನ್, ಜಿಲ್ಲಾ ಉಪಾಧ್ಯಕ್ಷರು ವಾಗೇಶ್ ಹಿರೇಮಠ್, ಜ್ಞಾನಪ್ಪ ಚಿಕ್ಕೇಡ್, ಪ್ರಕಾಶ್ ಹಾದಿಮನಿ, ರವಿ ಸಜ್ಜನ್, ಬಿವಿ ಜೋಶಿ, ಸುರೇಶ್ ಗುಗ್ಗಳಶೆಟ್ರು, ಅಯ್ಯನಗೌಡ, ರವಿ ಭಜಂತ್ರಿ, ಹನುಮಂತ ಬಸರಿಗಿಡ, ಸುರೇಶ್ ನಿಂಗಪ್ಪ ಪೂಜಾರ್, ಗುರನಗೌಡ ನಾಯಿಕ, ವೆಂಕಟೇಶ್ ಡಣಿ, ಹುಲಿಗೆಮ್ಮ ನಾಯಿಕ, ನಿರ್ಮಲಾ ರುದ್ರಪ್ಪ, ಅರುಣ್ ಬುಸನೂರ್ ಮಠ ಮತ್ತು ಪೃಥ್ವಿ ಮ್ಯಾಗೇರಿ, ನಿರುಪಾದಿ ಉಮೇಶ್ ಇನ್ನಿತರ ಕಾರ್ಯಕರ್ತರು, ಸಮಸ್ತ ಕನಕಗಿರಿ ಮಂಡಲ ಪದಾಧಿಕಾರಿಗಳು ಹಾಗೂ ಪಕ್ಷದ ಹಿರಿಯ ಮುಖಂಡರು, ಪಟ್ಟಣ ಪಂಚಾಯಿತಿ ಸದಸ್ಯರು, ಮಹಾಶಕ್ತಿ ಕೇಂದ್ರ ಅಧ್ಯಕ್ಷರು, ಪದಾಧಿಕಾರಿಗಳು, ವಿವಿಧ ಮೋರ್ಚಾ ಅಧ್ಯಕ್ಷರು, ಪದಾಧಿಕಾರಿಗಳು, ಮಹಿಳಾ ಮೋರ್ಚಾ ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ಪಕ್ಷದ ಕಾರ್ಯಕರ್ತರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ವರದಿಗಾರ ಗೌತಮ್ ಯಾದವ್.
ಈಗಾಗಲೇ ಮಾತಾಡಿದ್ದಾರೆ. ಏನು ಮಾಜಿ ಪ್ರಧಾನಿ ದಿವಂಗತ ಅಟಲ್ ಬಿಹಾರಿ ವಾಜಪೇಯಿ ಅವರ ಜನ್ಮ ದಿನಾಚರಣೆಯನ್ನು ಇವತ್ತು ನಮ್ಮ ಕನಕಗಿರಿ ಮಂಡಲದ ಪಕ್ಷದ ಕಚೇರಿಯಲ್ಲಿ ಆಚರಣೆ ಮಾಡ್ತಾ ಇದ್ದೇವೆ. ಇದರ ಒಂದು ಶುಭಾಶಯಗಳನ್ನು ತಮ್ಮೆಲ್ಲರಿಗೆ ತಿಳಿಪಡಿಸುತ್ತಾ, ಈಗಾಗಲೇ ಅಭಿವೃದ್ಧಿಯ ಪಥವನ್ನು ಇವತ್ತೆಲ್ಲರೂ ಹಂಚ್ಕೊಂಡಿದ್ದಾರೆ. ಅಟಲ್ ಬಿಹಾರಿ ವಾಜಪೇಯಿ ಅವರು ಒಂದೇ ಒಂದು ಮಾತು ಹೇಳ್ಬೇಕಂತಂದರೆ, ಇವತ್ತು ಇಡೀ ದೇಶದಲ್ಲಿ 75 ವರ್ಷ ಅಧಿಕಾರ ಮಾಡಿದ ಸಹಿತ ಭ್ರಷ್ಟಾಚಾರ ಇಲ್ಲಾರ್ದಂಗೆ ಏನಾದರೂ ಅಧಿಕಾರ ನಡೆದಿದೆ ಅಂತಂದರೆ ಅದು ಅಟಲ್ ಬಿಹಾರಿ ವಾಜಪೇಯಿ ಮತ್ತು ನರೇಂದ್ರ ಮೋದಿ ಅವರ ಅಧಿಕಾರ ಅಂತೇಳಿ ಇವತ್ತು ನಾವು ಹೆಮ್ಮೆಯಿಂದ ಹೇಳ್ಬೇಕಾದಂಥ ಸಂದರ್ಭ.
ಈ ನಮಗೆಲ್ಲರಿಗೂ ಗೊತ್ತಿರುವಂತೆ ನಾವು ಹಳ್ಳಿಯಲ್ಲಿ ಇರುವಂಥವರು, ನಾವು ಸಣ್ಣವರಿರ್ತಾ ನೋಡ್ತಿದ್ವಿ, ವಾಜಪೇಯಿ ಅವರ ಅಧಿಕಾರದಲ್ಲಿ ಒಂದು ಯೋಜನೆ, ಗ್ರಾಮ ಸಡಕ್ ಯೋಜನೆ ಅಂತೇಳಿ, ಅಂದ್ರೆ ಪ್ರತಿ ಹಳ್ಳಿಗೆ, ಗ್ರಾಮೀಣ ಭಾಗಕ್ಕೆ ಪ್ರತಿ ಹಳ್ಳಿಗೆ ರೋಡ್ ಮಾಡುವಂಥ ಒಂದು ವ್ಯವಸ್ಥೆಯನ್ನು ಅವತ್ತೇ ವಾಜಪೇಯಿ ಅವರು ಮಾಡಿದರು. ಅದನ್ನು ಆ ಒಂದು ಯೋಜನೆಯನ್ನು ಅನುಷ್ಠಾನ ಮಾಡಿದ ಮೇಲೆ UPA ಸರ್ಕಾರ, ಕಾಂಗ್ರೆಸ್ ಸರ್ಕಾರಕ್ಕೆ ಬಂದಮೇಲೆ ಆ ಬರೀ ಹಾಕಿರ್ತಕ್ಕಂಥ ಆ ಬೋರ್ಡ್ಗಳನ್ನು ಕಿತ್ಸೋಕೆ ಅವರು ನೂರಾರು ಕೋಟಿ ಖರ್ಚು ಮಾಡಿದರು. ಅಂಥ ಒಂದು ಕಾರ್ಯವನ್ನು, ಏನು ಅಭಿವೃದ್ಧಿ ಕಾರ್ಯವನ್ನು ಮಾಡಿರ್ತಕ್ಕಂಥ ಈ ಅಟಲ್ ಬಿಹಾರಿ ವಾಜಪೇಯಿ ಅವರ ನಮ್ಮನ್ನು ಇವತ್ತು ಅಗಲಿದ್ದಾರೆ. ನಮ್ಮ ದುಃಖ ಸಂಗತಿ ಜೊತೆಗೆ ಇವತ್ತು ಅವರ ಜನ್ಮದಿನವನ್ನು ನಾವೆಲ್ಲರೂ ಪಕ್ಷದ ಕಚೇರಿಯಲ್ಲಿ ವಿಜೃಂಭಣೆಯನ್ನು ಆಚರಿಸ್ತಿದ್ವಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ.